ಇವತ್ತು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಹೋರಾಟ ಇವತ್ತಿಗೆ 10ನೇ ದಿನಕ್ಕೆ ಕಾಲಿಟ್ಟಿದೆ. ಈ 10 ದಿವಸದೊಳಗೆ ಈ ಒಂದು ಹೋರಾಟ ಒಂದು ತೀವ್ರ ಒಂದು ಸ್ವರೂಪವನ್ನ ಕಂಡಿದೆ. ಇವತ್ತಿನವರೆಗೂ ಸರ್ಕಾರದ ವತಿಯಿಂದ ಕೇವಲ ಇಬ್ಬರು ಮಾತ್ರ ಇಲ್ಲಿ ಒಂದು ಭೇಟಿಯನ್ನು ಕೊಟ್ಟಿದ್ದಾರೆ. ಸಚಿವರಾದಂಥ ಶಿವಾನಂದ ಪಾಟೀಲ್ ಅವರು ಮತ್ತೆ ಲೋಕಸಭೆ ಸಂಸದರಾದಂಥ ರಮೇಶ್ ಜಿಗಜಿಣಗಿ ಅವರು ಈ ಒಂದು ಧರಣಿ ಸ್ಥಳಕ್ಕೆ ಭೇಟಿ ಕೊಟ್ಟು ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಬಟ್ ನಮಗೆ ಇಲ್ಲಿ ಬೇಕಾಗಿರೋದು ನಮ್ಮ ಜಿಲ್ಲಾ ಉಸ್ತುವಾರಿಗಳ ಭೇಟಿ. ಜಿಲ್ಲಾ ಉಸ್ತುವಾರಿಗಳಾದಂತ MB Patil ಸಾಹೇಬರು ಇನ್ನೂವರೆಗೂ ಈ ಒಂದು ಧರಣಿ ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ಲ. ಬಿಜಾಪುರದಲ್ಲಿ ಇದ್ರೂ ಕೂಡ ಅವರಿಲ್ಲಿ ಬಂದು ಒಂದು ನಮ್ಮ ಧರಣಿಗೆ ಒಂದು ಬೆಂಬಲವನ್ನು ಸೂಚಿಸಿ ಮಾಡುವಂತ ಕರ್ತವ್ಯ ಅವ್ರು ಮಾಡ್ಬೇಕಾಗಿತ್ತು. ಬಟ್ ಇಲ್ಲಿವರೆಗೂ ಅವರು ಇದಕ್ಕೆ ಒಂದು ಸ್ಪಂದನೆಯನ್ನು ಕೊಟ್ಟಿಲ್ಲ. ಹೋರಾಟ ಸಮಿತಿ ವತಿಯಿಂದ ಎಲ್ಲರಿಗೂ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. DC ಅವ್ರ ಮುಖಾಂತರ ಸ್ವತಃ MB Patil ಅವರಿಗೆ ಕೊಟ್ಟಿದ್ದೀವಿ. ಸ್ವತಃ ಆಲ್ಮಟ್ಟಿಯಲ್ಲಿ ಬಂದಂತ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತೆ DK Shivakumar ಅವರಿಗೂ ಕೂಡ ಮನವಿಯನ್ನು ಕೊಟ್ಟಿದ್ದೀವಿ. ಅವ್ರು ಇಲ್ಲಿವರೆಗೂ ಸರ್ಕಾರ ವತಿಯಿಂದ PPP ಮಾಡಲ್ ನಾವು ರದ್ದು ಮಾಡ್ತೀವಿ, ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪನೆ ಮಾಡ್ತೀವಿ ಅಂತೇಳಿ ಒಂದು ಅಧಿಕೃತವಾಗಿ ಇನ್ನೂ ಘೋಷಣೆ ಆಗಿಲ್ಲ. ಮೊನ್ನೆ DC ಸಾಹೇಬರು ಮತ್ತೆ ಪೊಲೀಸ್ ವರಿಷ್ಠಾಧಿಕಾರಿ ಇಬ್ಬರು ಕೂಡ ಒಂದು ಧರಣಿ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು. ಜಿಲ್ಲಾ ಉಸ್ತುವಾರಿ MB Patil ಅವರ ಒಂದು ರಿಕ್ವೆಸ್ಟ್ ಮೇರೆಗೆ ಅವರು ಇಲ್ಲಿ ಬಂದು ಸರ್ಕಾರ ವತಿಯಿಂದ ಈ ಒಂದು ಧರಣಿಯನ್ನು ಹಿಂದಕ್ಕೆ ತಗೋಬೇಕು ಅಂತೇಳಿ ಅವರು ನಮ್ಮನ್ನ ವಿನಂತಿಸಿಕೊಂಡ್ರು. ನಾವು ಅವರಿಗೆ ಹೇಳಿದ್ವಿ, ಈ ಒಂದು ಹೋರಾಟ, ಈ ಒಂದು ಧರಣಿ ಅಲ್ಲಿವರೆಗೆ ಇದು ಅಂತ್ಯ ಆಗುದಿಲ್ಲ ಎಲ್ಲಿವರೆಗೂ ಸರ್ಕಾರ ಈ ಒಂದು PPP model ಅನ್ನ ನಾವು ರದ್ದು ಮಾಡಿ ಸಂಪೂರ್ಣವಾಗಿ ನಾವು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನೇ ಸ್ಥಾಪಿಸ್ತೀವಿ ವಿಜಯಪುರದಲ್ಲಿ ಅಂತ ಹೇಳಿ ಅಧಿಕೃತವಾಗಿ ಮತ್ತೆ ಲಿಖಿತವಾಗಿ ಎಲ್ಲಿವರೆಗೂ ಆದೇಶ ಹೊರಡಿಸೋದಿಲ್ಲೋ ಅಲ್ಲಿವರೆಗೂ ಈ ಒಂದು ಧರಣಿ ನಿರಂತರವಾಗಿ ನಡೆಯುತ್ತೆ ಅಂತ ಹೇಳಿ ನಾವು DC ಸಾಹೇಬರಿಗೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಇದೇ ಮಾಹಿತಿಯನ್ನು ತಾವು ಸರ್ಕಾರಕ್ಕೆ ತಲುಪಿಸ್ಬೇಕಂತ ಕೂಡ ನಾವು ಅವ್ರನ್ನ ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಈ ಒಂದು ಬೇಡಿಕೆ ಇವತ್ತು ನಿನ್ನಿದು ಅಲ್ಲ. ಈ ಒಂದು ಬೇಡಿಕೆ ಸುಮಾರು 2 ದಶಕಗಳಿಂದ ನಮ್ಮ ವಿಜಯಪುರ ಜನರ ಬೇಡಿಕೆ ಆಗಿದೆ. ಕರ್ನಾಟಕ ರಾಜ್ಯದಲ್ಲಿ ಇರುವಂತ 31 ಜಿಲ್ಲೆಗಳಲ್ಲಿ ಸುಮಾರು 22ರಿಂದ 24 ಜಿಲ್ಲೆಗಳಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ಗಳಿದಾವೆ. ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಆಲ್ರೆಡಿ ಇದಾವೆ.
ಇನ್ನುಳಿದ 11 ಜಿಲ್ಲೆಗಳಲ್ಲಿ ಇವರು PPP model ನ ತರಬೇಕು ಅಂತ ಹೇಳಿ ಒಂದು ಹುನ್ನಾರವನ್ನು ನಡೆಸ್ತಾ ಇದ್ದಾರೆ. ಅದರಲ್ಲಿ ವಿಜಯಪುರ ಕೂಡ ಒಂದು. ಇತ್ತೀಚೆಗೆ ಮಂಡನೆ ಆದಂತ ಬಜೆಟ್ ನಲ್ಲಿ ಸಿದ್ದರಾಮಯ್ಯ ಸಾಹೇಬರು ಕನಕಪುರ ಕ್ಷೇತ್ರದಲ್ಲಿ ಗವರ್ಮೆಂಟ್ ಮೆಡಿಕಲ್ ಕಾಲೇಜನ್ನು ಅನೌನ್ಸ್ ಮಾಡಿದ್ದಾರೆ. ಕನಕಪುರ ಕ್ಷೇತ್ರ ಉಪಮುಖ್ಯಮಂತ್ರಿಗಳಾದ DK Shivakumar ಅವರದು. ಉಪಮುಖ್ಯಮಂತ್ರಿಯವರ ಕ್ಷೇತ್ರದಲ್ಲಿ ಗವರ್ಮೆಂಟ್ ಮೆಡಿಕಲ್ ಕಾಲೇಜ್ ಅನ್ನ ಇವರು ಸ್ಥಾಪಿಸ್ತಾರೆ ಅಂದ್ರೆ ವಿಜಯಪುರಕ್ಕೆ ಯಾಕೆ ಇವರು ಸ್ಥಾಪಿಸ್ತಾ ಇಲ್ಲ? ಆಲ್ರೆಡಿ ನಮ್ಮ ವಿಜಯಪುರದಲ್ಲಿ 153 ಎಕರೆ ಉಳ್ಳಂತ ಸರ್ಕಾರಿ ಆಸ್ಪತ್ರೆ ಇದೆ, ಜಿಲ್ಲಾ ಆಸ್ಪತ್ರೆ ಇದೆ. ಇಷ್ಟೆಲ್ಲ ಎಕರೆ ಇದ್ರೂ ಕೂಡ ಈ ಒಂದು ವಿಜಯಪುರದಲ್ಲಿ ನಮ್ಮಲ್ಲಿ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಿರ್ಮಾಣ ಇವರು ಮಾಡ್ತಾ ಇಲ್ಲ. ಅದೇ ಕನಕಪುರದಲ್ಲಿ ಅಲ್ಲಿ ಏನೂ ಇಲ್ಲ, ಬರೇ ಒಂದು ಭೂಮಿ ಖರೀದಿಗೋಸ್ಕರ ಸರ್ಕಾರ ವತಿಯಿಂದ 85 ಕೋಟಿ ಒಂದು ಲ್ಯಾಂಡ್ ಖರೀದಿಗೆ ಇವರು ಬಳಸ್ಕೊಂಡಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಕೂಡ ಈ ಒಂದು PPP model ನಲ್ಲಿ ಇತ್ತು ಹೆಸರು ಮುಂಚೆ. ಬಾಗಲಕೋಟೆ ಜನಪ್ರತಿನಿಧಿಗಳು ಬಾಗಲಕೋಟೆಯಿಂದ PPP model ಹೊರಗೆ ತಂದು ಬಾಗಲಕೋಟೆಯಲ್ಲೂ ಕೂಡ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಿರ್ಮಾಣ ಆಗುತ್ತೆ ಅಂತ ಘೋಷಣೆ ಆಗಿದೆ. PPP model ನಲ್ಲಿ ಇದ್ದಂತ ಬಾಗಲಕೋಟೆ ಜಿಲ್ಲೆ ಇವಾಗ ಸಂಪೂರ್ಣವಾಗಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸ್ಥಾಪನೆ ಮಾಡ್ತಿದ್ದಾರೆ. ಬರುವಂತಹ ಸಚಿವ ಸಂಪುಟದಲ್ಲಿ ಬಾಗಲಕೋಟೆಗೆ 450 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಲಿದೆ. ಅಂದ್ರೆ ಇವರು ವಿಜಯಪುರದಿಂದ ಭಾಗ ಆದಂತ ಬಾಗಲಕೋಟೆ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ತರ್ತಿದ್ದಾರೆ. ಬಟ್ ವಿಜಯಪುರ ನಮ್ಮ ಐತಿಹಾಸಿಕ ಒಂದು ವಿಜಯಪುರ ನಗರದಲ್ಲಿ ಇವರು 153 ಎಕರೆ ಉಳ್ಳಂತ ಸರ್ಕಾರಿ ಆಸ್ಪತ್ರೆಯಲ್ಲಿ ಇದ್ದಂತ ಸಂಪೂರ್ಣ ಜಾಗ ಇವ್ರನ್ನ ಬಳಸಲಾರದೆ ಇವರು PPP model ಅಂತಂದು ಒಬ್ಬರಿಗೆ ಲಾಭ ಮಾಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ನಮ್ಮ ಕಡೆಯಿಂದ ಆಗ್ರಹ ಮಾಡೋದು ಒಂದೇ, ತಾವು ದಯವಿಟ್ಟು ಈ ಒಂದು PPP model ಅನ್ನ ಏನು ತಾವು PPP model ಮುಖಾಂತರ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬಿಟ್ಟು ಏನ್ PPP model ಮುಖಾಂತರ ಒಂದು ವೈದ್ಯಕೀಯ ಕಾಲೇಜ್ ಸ್ಥಾಪನೆ ಮಾಡ್ಬೇಕು ಅಂತ ಹೇಳಿ ಏನ್ ಹುನ್ನಾರ ಮಾಡ್ತಾ ಇದ್ದೀರಾ, ದಯವಿಟ್ಟು ಇದು ನೀವು ಕೈ ಬಿಡಬೇಕು. ತಾವು ಕೈ ಬಿಡುವವರೆಗೂ ನಾವು ಈ ಹೋರಾಟವನ್ನು ನಾವು ನಿಲ್ಲಿಸೋದಿಲ್ಲ. ಈ ಹೋರಾಟ ಮುಂದಿನ ದಿನಗಳಲ್ಲಿ ಒಂದು ತೀವ್ರ ಸ್ವರೂಪಕ್ಕೆ ತಾಳುತ್ತೆ. ನೀವೇನ್ ತಿಳ್ಕೊಬೇಡಿ, ಮಳೆ ಬರ್ತದ ಎದ್ದು ಹೋಗ್ತಾರೆ ಹೋರಾಟಗಾರರು ಅಂತೇಳಿ. ಇಲ್ಲ, ಸ್ಪಷ್ಟವಾಗಿ ನಾನು ಸರ್ಕಾರಕ್ಕೆ ನಾನು ಒಂದು ಎಚ್ಚರಿಕೆಯನ್ನು ಹೇಳ್ತಾ ಇದ್ದೀನಿ, ಕೊಡ್ತಾ ಇದ್ದೀನಿ. ಈ ಒಂದು ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ. ಮಳೆ ಇರಲಿ, ಬಿಸಿಲಿರಲಿ, ಸಿಡಿಲು ಬರಲಿ, ಈ ಒಂದು ಹೋರಾಟ ನಿಲ್ಲುವುದಿಲ್ಲ. ಎಲ್ಲಿವರೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಒಂದು PPP ಮಾಡಿ ವಿಜಯಪುರದ ಕೈ ಬಿಡ್ತೀವಿ ಅಂತೇಳಿ ಒಂದು ಅಧಿಕೃತವಾಗಿ ಲಿಖಿತವಾಗಿ ಒಂದು ಆದೇಶವನ್ನು ಹೊರಡಿಸೋದಿಲ್ಲೋ ಅಲ್ಲಿವರೆಗೆ ನಮ್ಮ ಈ ಹೋರಾಟ ನಿರಂತರವಾಗಿರುತ್ತೆ. ನಮ್ಮ ಜೊತೆ ನೂರಾರು ಸಂಘಟನೆಗಳು ನಮಗೆ ಬೆಂಬಲ ಕೊಟ್ಟಿದ್ದಾರೆ.
ಪಕ್ಷಾತೀತವಾಗಿ ಒಂದು ಹೋರಾಟ ನಡೀತಾ ಇದೆ. ವಿಜಯಪುರ ಜನರು ದಿನದಿಂದ ದಿನಕ್ಕೆ ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ನೀವೆಲ್ಲ ತಿಳ್ಕೊಂಡಿರ್ಬೇಕು, ಮೇಲ್ ಕುತ್ಕೊಂಡು ನೀವು ಒಂದು ಫರ್ಮಾನ್ ಹೊರಸ್ತೀರಾ, ಅದ್ರ ಮೇಲೆ PPP ಮಾಡಲ್ ಮಾಡ್ತೀವಿ ಅಂತ ಹೇಳಿ ನೀವೇನಾದ್ರು ತಲೆ ಇಟ್ಕೊಂಡು ಅದು ದಯವಿಟ್ಟು ತಲೆಯನ್ನು ತೆಗೆದ್ಬಿಡಿ. ಇತ್ತೀಚೆಗೆ ನಡೆದಂತ ನಮ್ಮ ವಿಧಾನಸಭೆ ಅಧಿವೇಶನದಲ್ಲಿ ನಮ್ಮ ನಗರ ಶಾಸಕರಾದಂತ ಯತ್ನಾಳ್ ಅವರು 500 ಕೋಟಿ ನಾನು ಹೂಡಿಕೆ ಮಾಡ್ತೀನಿ, ಬೇಕಾದ್ರೆ MB Patil ಅವರಲ್ಲಿ ಕೈ ಜೋಡಿಸ್ತಾರೆ ಅಂತೇಳಿ ಹೋದಾಗ MB Patil ಅವರ ಬಾಯಿಂದ ಒಂದು ಮಾತು ಕೂಡ ಬರ್ಲಿಲ್ಲ. ಇದ್ರ ಮೇಲೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ನಮ್ಮ ಜಿಲ್ಲೆಯಲ್ಲಿ ಇರುವಂತ 8 ಜನ ಶಾಸಕರು ಇಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಬೇಕಂತ ಪ್ರಯತ್ನ ಮಾಡ್ತಾ ಇಲ್ಲ. ಪ್ರಯತ್ನ ಮಾಡೋದೇ ಆಗಿದ್ರೆ 10 ದಿವಸದಲ್ಲಿ ಎಲ್ಲಾ ಶಾಸಕರು ಇಲ್ಲಿ ಬಂದು ಹೋಗ್ಬೇಕಾಗಿತ್ತು. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಇರುವಂತ 8 ಶಾಸಕರಲ್ಲಿ 6 ಶಾಸಕರು ಕಾಂಗ್ರೆಸ್ ಸರ್ಕಾರದವರೇ ಇದ್ದಾರೆ, ಕಾಂಗ್ರೆಸ್ ಶಾಸಕರೇ ಇದ್ದಾರೆ. ಆದ್ರೂ ಕೂಡ ಇಲ್ಲಿ ಯಾರು ಒಬ್ರು ಬರ್ತಾ ಇಲ್ಲ. ಎಲ್ಲರಿಗೆ ಸುದ್ದಿ ಗೊತ್ತಾಗ್ತಾ ಇದೆ, 10 ದಿನಕ್ಕೆ ಒಂದು ಹೋರಾಟ ಕಾಲಿಟ್ಟಿದೆ ಅಂತ ಗೊತ್ತಿದೆ, ಆದ್ರೂ ಕೂಡ ಅವ್ರು ಬರ್ತಾ ಇಲ್ಲ. ಅವರಿಗೆ ಮೇಲಿಂದ ಒತ್ತಡ ಇದೆ, DC ಸಾಹೇಬರಿಗೆ ಒತ್ತಡ ಇದೆ, ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಒತ್ತಡ ಇದೆ. ಈ ಒಂದು ಸರ್ಕಾರ ಒತ್ತಡದಿಂದ DC ಅವರು, SP ಅವರು ಮೊನ್ನೆ ಬಂದು ಇಲ್ಲಿ ಈ ಒಂದು ಹೋರಾಟ ನಿಲ್ಲಿಸಿ ಇದೊಂದು ಅಂತ್ಯ ಮಾಡಿಬಿಡಿ ಅಂತ ಹೇಳುದು. ಆದ್ರೂ ಕೂಡ ನಾವೆಲ್ಲರೂ ಕೂಡಿ ಒಗ್ಗಟ್ಟಾಗಿ ನಮ್ಮ ಸಾಮೂಹಿಕ ನಾಯಕತ್ವದಲ್ಲಿ ಒಂದೇ ಮಾತನ್ನು ಹೇಳಿದ್ವಿ, PPP ರದ್ದು ಮಾಡಿ ಇವತ್ತೇ ಎದ್ದು ಹೋಗ್ತೀವಿ ಅಂತ ಹೇಳಿದ್ವಿ. PPP ಇವತ್ತು ಮುಖ್ಯಮಂತ್ರಿಗಳು ಇವತ್ತು ಆದೇಶ ಹೊರಡಿಸ್ಲಿ, ಲಿಖಿತವಾಗಿ ಆದೇಶ ಹೊರಡಿಸ್ಲಿ, ನಾವು PPP ರದ್ದು ಮಾಡಿದೀವಿ, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡ್ತೀವಿ ಬಿಜಾಪುರದಲ್ಲಿ ಅಂತ ಹೇಳಿ ಇವರು ಒಂದು ಆದೇಶ ಹೊರಡಿಸ್ಲಿ. ನಮಗೆ ಏನ ಇಲ್ಲಿ ಕುತ್ಕೊಂಡು ಉಪವಾಸ ಕುತ್ಕೊಂಡು ಮನೆಯಲ್ಲಿ ಕುತ್ಕೊಂಡು ನಮಗೇನ ಇಷ್ಟ ಇಲ್ಲ. ಬಟ್ ಈ ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ, ನೀವು ಇದನ್ನ ಮಾಡ್ಲೇಬೇಕು. ವಿಜಯಪುರ ಒಂದು ಹೋರಾಟದಿಂದ ಬಂದಂತ ಜಿಲ್ಲೆ, ಇಲ್ಲಿ ಹೋರಾಟಗಾರರು ತುಂಬಾ ಒಂದು ಸ್ಟ್ರಾಂಗ್ ಆಗಿದ್ದಾರೆ, ನೀವೆಲ್ಲ ತಿಳ್ಕೊಂಡಿರ್ಬೇಕು. ಆ ಹೋರಾಟಗಾರರು ಎದ್ದು ಹೋಗ್ತಾರೆ ಅಂತೇಳಿ ತಲೆ ತೆಗೆದ್ಬಿಡಿ, ನಾವು ಹೋಗೋದಿಲ್ಲ. ಅಧಿಕೃತವಾಗಿ ಘೋಷಣೆ ಆಗ್ಬೇಕು, ಇಲ್ಲಿ PPP ರದ್ದು ಆಗ್ಬೇಕು, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಬೇಕು. ಯಾಕಂದ್ರೆ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹಿಂದುಳಿದಂತ ವರ್ಗದ ಒಂದು ಬಡ ಮಕ್ಕಳು, ರೈತರ ಮಕ್ಕಳು, ದೀನ ದಲಿತರ ಮಕ್ಕಳು ಇಲ್ಲಿ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಬೇಕಂತ ಸುಮಾರು ವರ್ಷ ಬೇಡಿಕೆ ಇಟ್ಟಿದ್ದಾರೆ. ಈ ಒಂದು ಬೇಡಿಕೆಯನ್ನ ನಮ್ಗೆ ನಾವೆಲ್ಲ ನಿಮ್ಮನ್ನ ಆರಿಸ್ ತಂದಿದ್ದೆ ಅದಕ್ಕೆ ಸ್ವಾಮಿ, ನಿಮಗೆ ಆರಿಸ್ ತಂದಿದ್ದೆ ಅದಕ್ಕೆ. ನಿಮಗೆಲ್ಲ ಶಾಸಕರಿಗೆ, MP, MLCಗೆ ಬಿಜಾಪುರದಿಂದ ನಿಮಗೆ ಆರಿಸ್ ತಂದಿದ್ದು ನಿಮಗೆ ಸುಮ್ಮನೆ AC ಕಾರಲ್ಲಿ ಕುತ್ಕೊಂಡು, AC ರೂಮಲ್ಲಿ ಕುತ್ಕೊಂಡು ಮಜಾ ಮಾಡಕ್ಕಲ್ಲ, ಜನರ ಒಂದು ಬೇಡಿಕೆಗಳನ್ನ ಸ್ಪಂದಿಸಬೇಕು. ವಿಜಯಪುರ ಜಿಲ್ಲೆಯಲ್ಲಿ ಎಲ್ಲೇ ಒಂದು ಹೋರಾಟ ನಡೆದ್ರು ಹೋಗಿ ಅಲ್ಲಿ ಭೇಟಿ ಆಗುವಂತ ಕರ್ತವ್ಯ ನಿಮ್ದಿರುತ್ತೆ ಜಿಲ್ಲಾ ಉಸ್ತುವಾರಿಗಳೇ.
ನಿಮ್ಮ ಆರಿಸ್ ತಂದಿದೆ ಇದಕ್ಕೆ. ಅದಕ್ಕೆ ದಯವಿಟ್ಟು ಈ ಒಂದು ವೇದಿಕೆಯಿಂದ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ಜಿಲ್ಲಾ ಉಸ್ತುವಾರಿಗಳಿಗೆ ಮನವಿ ಮಾಡ್ತೀನಿ, ನಮ್ಮ ರಾಜ್ಯದ ವೈದ್ಯಕೀಯ ಮಂತ್ರಿಗಳಿಗೆ ನಾನು ಒಂದು ಮನವಿ ಮಾಡ್ತೀನಿ. ದಯವಿಟ್ಟು PPP ಮಾಡಲ್ ವಿಜಯಪುರಕ್ಕೆ ಕೈಬಿಡಿ, ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಒಂದು ಬಿಜಾಪುರದ ಸ್ಥಾಪನೆ ಆಗ್ಬೇಕಂತ ಹೇಳಿ ನಾ ಈ ಒಂದು ವೇದಿಕೆಯಿಂದ ನಾನು ತಮ್ಮನ್ನು ಆಗ್ರಹಿಸ್ತಾ ಇದ್ದೀನಿ. ಧನ್ಯವಾದಗಳು.
ಭಾರತ್ ಮಾತಾ ಕಿ. ಇಷ್ಟೆಲ್ಲ ಆದ್ರೂ ಸಿಎಂ ಅವ್ರು ಏನು ಹೇಳ್ತಾ ಇಲ್ಲ, ಮುಂದೆ ಏನ್ ಮಾಡ್ತಾರೆ?
ನೋಡಿ, ಇಲ್ಲಿ ಮೊನ್ನೆ ಆಲ್ಮಟ್ಟಿಯಲ್ಲಿ ಬಂದಾಗ ನಮ್ಮ ಹೋರಾಟ ಸಮಿತಿ ನಿಯೋಗ ಆಲ್ಮಟ್ಟಿಗೆ ಒಂದು ಭೇಟಿಯನ್ನು ಕೊಟ್ಟಿತ್ತು. ಅಲ್ಲಿ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತೆ DK Shivakumar ಅವರಿಗೆ ಮನವಿ ಕೂಡ ಕೊಟ್ಟಾಗ DK ಮುಖ್ಯಮಂತ್ರಿ ಅವರು ಏನೋ ಈ ವಿಷಯದ ಮೇಲೆ ಹೇಳ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ರು. ಅವ್ರ ಕೈಯಿಂದ DK Shivakumar ಅವರು ಮೈಕ್ ಅನ್ನು ಕಿತ್ಕೊಂಡು ನಾವು ವಿಜಯಪುರದಲ್ಲಿ PPP ಮಾಡಲೇ ಮಾಡ್ತೀವಿ ಅಂತ ಹೇಳಿ ಒಂದು ದುರಹಂಕಾರದಿಂದ ಒಂದು ಹೇಳಿದ್ದಾರೆ. ಮುಖ್ಯಮಂತ್ರಿ ಬಾಯಲ್ಲಿ ನೋಡೋಣ ಅಂತ ಏನಾದ್ರೂ ಬರ್ಬೋದಾಗಿತ್ತೋ ಏನೋ ಗೊತ್ತಿಲ್ಲ, ಬಟ್ DK Shivakumar ಅವರು ಅವ್ರ ಕೈಯಿಂದ ಮೈಕ್ ಅನ್ನು ಕಿತ್ಕೊಂಡು ನಾವು PPP ಮಾಡಲೇ ಮಾಡ್ತೀವಿ ಅಂತ ಹೇಳಿ ಏನೋ ಒಂದು ಅಹಂಕಾರದ ಮಾತನ್ನು ಹೇಳಿದ್ದಾರೆ. ನಾನು DK Shivakumar ಅವರ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ, ನೀವು ನಿಮ್ಮ ಕ್ಷೇತ್ರ ಕನಕಪುರದಲ್ಲಿ ಯಾಕೆ ನೀವು ಸರ್ಕಾರಿ ವೇದಿಕೆ ಕಾಲೇಜ್ ತರ್ತಾ ಇದ್ದೀರಾ? ನಿಮ್ಮ ಕ್ಷೇತ್ರದಲ್ಲಿ PPP ಮಾಡಲ್ ಮಾಡ್ಕೊಳ್ಳಿ. ಅದ್ರ ಬಿಟ್ಟು ನೀವು PPP ಮಾಡಲ್ ಬಿಜಾಪುರಕ್ಕೆ ತಂದು ನೀವು ನಿಮ್ಮ ಕ್ಷೇತ್ರದಲ್ಲಿ ಸರ್ಕಾರಿ ವೇದಿಕೆ ಕೊಡಿ, ಅದು 85 ಕೋಟಿಯನ್ನು ಭೂಮಿ ಖರೀದಿ ಮಾಡ್ತಾ ಇದ್ದೀರಾ. ನಮ್ಮಲ್ಲಿ ಖರೀದಿ ಮಾಡುವ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಎಲ್ಲಾ ಮೂಲಭೂತ ಎಲ್ಲ ಸಂಪನ್ಮೂಲಗಳಿದಾವೆ, ಎಲ್ಲಾ ರಿಸೋರ್ಸಸ್ ಇದಾವೆ. 153 ಎಕರೆಯಲ್ಲಿ MRI centre, CT scan centre, trauma centre, ಮಕ್ಕಳು ಮತ್ತು ಮಹಿಳೆ ಹೆರಿಗೆ ಒಂದು ಆಸ್ಪತ್ರೆ, ಇಷ್ಟೆಲ್ಲ ಸೌಲಭ್ಯಗಳು ಇರುವಾಗ ನಮಗಿಲ್ಲಿ 85 ಕೋಟಿನಲ್ಲಿ ನಮ್ದು ಸರ್ಕಾರಿ ಮೆಡಿಕಲ್ ಕಾಲೇಜ್ ನಿರ್ಮಾಣ ಆಗ್ಬಿಡುತ್ತೆ. ನೀವು 85 ಕೋಟಿ ಕೊಟ್ಟು ನೀವು ಕನಕಪುರ ಕ್ಷೇತ್ರದಲ್ಲಿ ಒಂದು ಭೂಮಿ ಖರೀದಿ ಮಾಡ್ತಿದ್ದೀರಾ. ನಮ್ಮಲ್ಲಿ ಅಷ್ಟು ಅವಶ್ಯಕತೆ ಇಲ್ಲ. ಕೇವಲ 50 ಕೋಟಿ ಕೊಟ್ಟರು ಕೂಡ ನಮ್ಮ ಮೆಡಿಕಲ್ ಕಾಲೇಜ್ ಶುರು ಆಗುತ್ತೆ, ಸರ್ಕಾರಿ ವೇದಿಕೆ ಕಾಲೇಜ್ ಬಿಜಾಪುರದಲ್ಲಿ. ಅಷ್ಟೆಲ್ಲ ನಮ್ಮಲ್ಲಿ ಮೂಲಭೂತ ಸಂಪನ್ಮೂಲಗಳು ಇದಾವೆ. ನಿಮಗ್ ಗೊತ್ತಿದ್ರೆ ಇಲ್ಲ, ಬಂದು ನಮ್ಮ ಜಿಲ್ಲಾ ಆಸ್ಪತ್ರೆ ತಾವು ಭೇಟಿ ಕೊಡಿ. 153 ಎಕರೆಯಲ್ಲಿ ದೆಹಲಿಯಲ್ಲಿ ಇರುವಂತ ಏಮ್ಸ್ ಕೂಡ ಇಲ್ಲ. 115 ಎಕರೆಯಲ್ಲಿ ನಮ್ಮ ಏಮ್ಸ್ ಇದೆ. ನಮ್ಮ ಬಿಜಾಪುರ 153 ಎಕರೆ ಇದೆ. ಮತ್ತೇನ್ ಸ್ವಾಮಿ ನಿಮಗೆ ತೊಂದ್ರೆ? ನಮ್ಮ ಬಿಜಾಪುರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡಕ್ ನಿಮಗೆ ಏನ್ ತೊಂದರೆ ಇದೆ? ತಾವು ಈ ಒಂದು ಹುನ್ನಾರನ್ನು ಮಾಡಿ ಒಂದು ಬಂಡವಾಳ ಶಾಹಿಗಳಿಗೆ ಈ ನಮ್ಮ ಜಿಲ್ಲಾ ಆಸ್ಪತ್ರೆ ಒಪ್ಪಿಸ್ಬೇಕು ಅಂತ ನೀವು ಒಂದು ಪ್ರಯತ್ನ ಮಾಡ್ತಾ ಇದ್ದೀರಾ. ದಯವಿಟ್ಟು ಇದನ್ನ ಕೈ ಬಿಡಬೇಕು. ಮೊದಲು ನೀವು ನಿಮ್ಮ ಕ್ಷೇತ್ರದಲ್ಲಿ PPP ಮಾಡಲ್ ಮಾಡಿ, ಆಮೇಲೆ ಬಿಜಾಪುರ PPP ಮಾಡಲ್ ಬಗ್ಗೆ ಮಾತಾಡಿ. ನೀವು ನಿಮ್ಗೆ ಯಾವುದೇ ನೈತಿಕತೆ ಇಲ್ಲ ವಿಜಯಪುರದಲ್ಲಿ PPP ಮಾಡಲ್ ಮಾಡ್ಬೇಕು ಅಂತ ಹೇಳಿ. ದಯವಿಟ್ಟು ಇದನ್ನು ಕೂಡಲೇ ತಾವು ಕೈ ಬಿಡಬೇಕು. ಬಿಜಾಪುರಕ್ಕೆ ಆದಷ್ಟು ಬೇಗ ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಿರ್ಮಾಣ ಮಾಡ್ತೀವಿ ಅಂತ ತಾವು ಆದೇಶನ ಹೊರಡಿಸಬೇಕು. ಧನ್ಯವಾದಗಳು. Bhogesh Solapur, Aam Aadmi party ಜಿಲ್ಲಾಧ್ಯಕ್ಷ, ವಿಜಯಪುರ.
ನಾನು ಸರ್ಕಾರಕ್ಕೆ ಕೇಳಕ್ಕೆ ಬಯಸ್ತೀನಿ, ನಿಮ್ಮ ಹತ್ರ ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಿರ್ಮಾಣ ಮಾಡಕ್ಕೆ ತಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ನೀವೇನ್ ಘೋಷಣೆ ಮಾಡಿದಿರ 5 ಗ್ಯಾರಂಟಿ, ಪಂಚ ಗ್ಯಾರಂಟಿ ಅಂತ ಹೇಳಿ, ಎಲ್ಲಾ ಪಂಚ ಗ್ಯಾರಂಟಿ ಕ್ಯಾನ್ಸಲ್ ಮಾಡಿ. ಮೋಸ್ಟ್ಲಿ ನಿಮ್ಮ ಹತ್ರ ದುಡ್ಡು ಇರ್ಲಿಕ್ಕಿಲ್ಲ, ದುಡ್ಡು ಇಲ್ಲ ಅಂತ ಹೇಳಿ ನೀವು ಈ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡೋದು ಬಿಟ್ಟು ಒಂದು PPP model ಒಂದು ಮಾದರಿಯಲ್ಲಿ ತಾವು ಒಂದು ಬಂಡವಾಳಶಾಹಿಗಳಿಗೆ ನೀವು ಒಂದು ಒಪ್ಪಿಸ್ಬೇಕಂತ ಹೇಳಿ ಒಂದು ಹುನ್ನಾರ ಮಾಡ್ತಿದ್ದೀರಾ. ನಿಮ್ಮ ಹತ್ರ ದುಡ್ಡು ಇಲ್ಲ ಅಂತ ಹೇಳಿ ನಾವು ವಿಜಯಪುರ ನಾಗರಿಕರು, ಹೋರಾಟಗಾರರು ಎಲ್ಲರೂ ಕೂತ್ಕೊಂಡು ವಿಜಯಪುರ ಜಿಲ್ಲೆ ಭಿಕ್ಷೆ ಬೇಡಿ 50 ಕೋಟಿ ನಾವು ಭಿಕ್ಷೆ ಬೇಡಿ ನಿಮಗೆ ನಾವು ದುಡ್ಡು ಕೊಡ್ತೀವಿ, ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಿರ್ಮಾಣ ಮಾಡಿ. ನಿಮ್ಮ ಹತ್ರ ದುಡ್ಡು ಇಲ್ಲ ಅನ್ಕೋತೀನಿ, ಅದಕ್ಕೆ ನೀವು ಒಂದು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ನಲ್ಲಿ ಒಂದು ನೀವು ಒಂದು ವೈದ್ಯಕೀಯ ಕಾಲೇಜ್ ನಿರ್ಮಾಣ ಮಾಡಕ್ ಕೊಟ್ರಿ. ನಿಮ್ಮ ಹತ್ರ ದುಡ್ಡು ಇಲ್ಲ, ಯಾಕಂದ್ರೆ ನಿಮಗೆ ಒಂದು ಪಂಚ ಗ್ಯಾರಂಟಿ ನಿರ್ಮಾಣ ಮಾಡಕ್ಕೆ ನಿಮ್ಮ ಹತ್ರ ದುಡ್ಡು ಇಲ್ಲ, ಅದು ನಂಗೆ ಗೊತ್ತಿದೆ. ಅದಕ್ಕೆ ಮೋಸ್ಟ್ಲಿ PPP ಮಾಡಿ ಕೊಡ್ತಾ ಇದ್ದೀರಾ. ನಿಮ್ಮ ಹತ್ರ ದುಡ್ಡು ಇಲ್ಲ ಅಂದ್ರೆ ಈ ವೇದಿಕೆಯಿಂದ ನಾನು ಹೇಳ್ತಾ ಇದ್ದೀನಿ, ನಾವು ವಿಜಯಪುರ ಜಿಲ್ಲೆಯಲ್ಲಿ ಒಂದೊಂದು ರೂಪಾಯಿ ಭಿಕ್ಷೆ ಎತ್ತಿ 50 ಕೋಟಿ 100 ಕೋಟಿ ನಾವು ಇಲ್ಲಿ ಭಿಕ್ಷೆ ಎತ್ತಿ ನಾವು ನಿಮಗೆ ಕೊಡ್ತೀವಿ. ನಮ್ಮಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡಿ ಅಂತೇಳಿ ನಿಮಗೆ ಈ ಒಂದು ವೇದಿಕೆಯಿಂದ ನಾನು ಒಂದು ಮಾತನ್ನು ಹೇಳ್ತಾ ಇದ್ದೀನಿ.